ಲೈಲಾ, ಲೈಲಾ, ಯಾರು? ನಾನು ಪ್ರೀತಿ. ಅಯ್ಯ ಬಾರ ಪ್ರೀತಿ, ಏನ ಭಾಳ ದಿನಕ್ಕೆ ಬಿಟ್ಟಾಗಿ, ಕುಂದ್ರ ಬಾ. ಹ್ಮ್ ಅಲ್ಲ ಲೈಲಾ, ಮದ್ವಿ ದಿನ ಏನು ತೆಗ್ದೇ ಇಲ್ಲಲ್ಲ ಸುದ್ದಿ, ಯಾವಾಗ ಲಗ್ನ? <laughs> ಇನ್ ಹದಿನೈದು ದಿನ. ಹಾ, ನಿನಗೆ ಲಗ್ನ ಕಾರ್ಡ್ ಕೊಡ್ತೇನಿ. ನಾನೇ ನಿಮ್ಮ ಮನೆಗೆ ಬರಕತ್ತಿದ್ದೆ, ನೀನ ಬಂದಿ ನೋಡು. ಅಲ್ಲ, ಮತ್ತೆ ಬ್ಯೂಟಿ ಪಾರ್ಲರ್ಗೆಲ್ಲ ನನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಅಂದಿ, ಮತ್ತೆ ನನಗಿನ್ನೂ ಏನು ಸುದ್ದಿನೇ ಹೇಳಿಲ್ಲಲ್ಲ ನೀನು? ಹೇಳೇನಂದನಲ್ಲ, ಮತ್ತೆ ಹಗಲೆ ಮಗಲೆ ಚೇಂಜ್ ಮಾಡಕತ್ತನ. ನೀನೇ ಬರ್ಬೇಕು, ನೀನೇ ಬಂದು ನಂದೆಲ್ಲ ಮೇಕಪ್, ಸೀರೆ ಉಡ್ಸೋದು, ಆಮೇಲೆ ನಂದು ಏನೇನೈತೆ ನೋಡೋದು, ಫೇಸ್ ಫೇಶಿಯಲ್ ಏನೇನು ಮಾಡ್ತೀನಿ ನೋಡುವ, ಹೇರ್ ಸ್ಟೈಲ್, ಆಮೇಲೆ ಹೇರ್ ಕಲರಿಂಗ್ ಏನು ಮಾಡ್ತೀನಿ ನೋಡು, ಎಲ್ಲ ನಿನಗೆ ಬಿಟ್ಟಿದ್ದೆ. ಏನು ಹದಿನೈದು ದಿನ ಉಳ್ದೈತಿ, ಅದಕ್ಕೆ ನಿನಗೆ ಲಗ್ನ ಪತ್ರ ಕೊಟ್ಟು ಹೇಳ್ಬೇಕಂತ ಮಾಡಿದ್ದೆ, ನೀನೇ ಬಂದು. ಈಗ ಆದ್ರೂ ಮನೆಗೆ ಬಂದು ಲಗ್ನ ಪತ್ರ ಕೊಟ್ಟು ಮಮ್ಮಿ ಡ್ಯಾಡಿ ಹೇಳಿ ಆಮೇಲೆ ನಿನಗೆ ಕರಿತೀನಿ ಆತಾ. ನೀನೇ ಬಂದು ಎಲ್ಲ ಮಾಡಿ ಕೊಡ್ಬೇಕು ನೋಡುವ. ಬಜೆಟ್ ಎಷ್ಟು ಅಂತ ನನಗೆ ಏನು ಹೇಳ್ಬೇಡ, ಮದುವೆ ಆದಮೇಲೆ ನಿನಗೆಲ್ಲ ಬಜೆಟ್ ನಾನು ಸೆಟಲ್ ಮಾಡ್ತೇನೆ. <laughs> ಹಂಗಂದ್ರೆ ಓಕೆ ಬಿಡು. ನಾ ಏನು ಅನ್ಕೊಂಡ್ಬಿಟ್ಟಿದ್ದೆ, ಲೈಲಾ ಏನ್ವಾ ನಾನು ಮರ್ತು ಬಿಟ್ಲೇನ, ಬೇರೆದವ್ರಿಗೆ ಏನಾರ ಕೊಟ್ಟು ಬಿಟ್ಲೇನೋ, ಅದಕ್ಕೆ ಸುಮ್ಮನೆ ಗೆಳೇನೋ ಅಂತ ಹಂಗೆ ಅನ್ಕೊಂಡ್ಬಿಟ್ಟಿದ್ದೆ. ಅಲ್ಲ ಪ್ರೀತಿ, ಇಲ್ಲಿ ಇಡೀ ಊರಾಗ ನಿಂದ ಬ್ಯೂಟಿ ಪಾರ್ಲರ ಫೇಮಸ್ ಇರೋದು, ಹಾಂ, ನೀನೇ ಫುಲ್ ಎಕ್ಸ್ಪರ್ಟ್ ಇರೋದು ಎಲ್ಲ ಬ್ಯೂಟಿಷಿಯನ್ಸ್ಗಿಂತನೂ. ಹಾಂ, ನಿನ್ನ ಬಿಟ್ಟು ಬೇರೆ ಕಡೆ ಹೋಗ್ತೇನೆ ನಾನು? ಅದು ನೀ ನನ್ನ ಬೆಸ್ಟ್ ಫ್ರೆಂಡ್ ಅಲ್ಲ, ಅದನ್ನ ಬಿಟ್ಟು ಹೆಂಗೆ ನಾನು ಬೇರೆ ಕಡೆ ಹೋಗ್ತೇನೆ ಹೇಳಿ ನೋಡೋಣ. ಹಾಂ, ರೋಜಾನು ನಿಂದ ಹೇಳ್ಯಾಳ, ಎಲ್ಲಾರು ನಿಂದ ಹೇಳ್ಯಾರ, ಅದು ಬಿಟ್ಟು ಬೇರೆಯವ್ರ ಕಡೆ ಹೆಂಗೆ ಹೋಗ್ತೇನೆ? ಸ್ವಲ್ಪ ಲಗ್ನದ ಕೆಲಸದಾಗ ಬ್ಯುಸಿ ಇದ್ದೆ, ಹಾಗಾಗಿ ನಿನಗೆ ಫೋನ್ ಮಾಡೋಕ್ಕೂ ಆಗಿಲ್ಲ. ನಿನ್ನೆರ ಲಗ್ನ ಪತ್ರ ಬಂದ್ವು, ನಿನ್ನೆರ ಎಲ್ಲ ಪೂಜೆ ಮಾಡಿದ್ವಿ, ಹಾಗಾಗಿ ಮೊದಲ ಮನೆ ದೇವ್ರಿಗೆ ರಿಲೇಷನ್ಸ್ಗೆಲ್ಲ ಕೊಟ್ಟೇವಿ, ಈಗ ಫ್ರೆಂಡ್ ಸರ್ಕಲ್ಗೆ ಕೊಡೋದಿತ್ತು, ಹಾಗಾಗಿ ಈವ್ನಿಂಗ್ ನಿಮ್ಮ ಮನೆಗೆ ಬಂದು ಕೊಡ್ಬೇಕಂತೇಳಿ ಮಾತಾಡ್ಕೊಂಡಿದ್ದೆ ನಾನು ನಮ್ಮ ಡ್ಯಾಡಿ ಜೊತೆ. ಓ ಹೌದಾ, ಸರಿ ಬಿಡು. ಹ್ಞೂ ಕುಂದ್ರಲ್ಲ ಇಲ್ಲ, ಟೀ ತೊಗೊಂಬರ್ತೀನಿ. ಏ ಇಲ್ಲ ಇಲ್ಲ, ಬೇಡ ಬೇಡ, ಟೀ ಏನು ಬೇಡ, ನನಗೆ ಆಮೇಲೆ ಸ್ವಲ್ಪ ಜ್ಯೂಸ್ ಮಾಡಿಕೊಡುವಂತಿ. ನಿನ್ನ ಕಡೆ ಒಂದು ಮಾತು ಕೇಳಕ್ಕೆ ಬಂದೆ ನಾನು. ಏನು ಹೇಳಿನಿಲ್ಲ, ಬಜೆಟ್ ಏನು ಚಿಂತೆ ಮಾಡಬೇಡವಾ, ನೀ ಎಷ್ಟು ಹೇಳ್ತಿ ಅಷ್ಟರಾಗ, ಯಾಕಂದ್ರೆ ನೀ ಕರೆಕ್ಟಾಗಿ ನನಗೆ ಒಂದು ಪ್ಯಾಕೇಜ್ ಹಾಕಿ ಕೊಡ್ತಿ ಅಂತ ನನಗೆ ನೆನ್ಪು ಗೊತ್ತೈತಿ. ಏನು ನೀನಾಗಂತೂ ನನಗೆ ಕಾಸ್ಟ್ಲಿ ಮಾಡಂಗಿಲ್ಲ ಅಂತಲೂ ನನಗೆ ಗೊತ್ತೈತಿವ, ಹಂಗಂತೇಳಿ ನಾನು ನಿನಗೆ ಪೂರ್ತಿ ಸಸ್ತಾದಾಗ ನಾ ಮಾಡಿಸ್ಕೋದಿಲ್ಲ ಆತಾ. ಏ ಛೇ ಛೇ, ರೊಕ್ಕದ ವಿಷಯ ಅಲ್ಲ ಅದ್ರದ್ದಲ್ಲ, ಯಾಕಂದ್ರೆ ನಾನು ನಿನಗೆ ಎಕ್ಸ್ಟ್ರಾ ಹಾಕಿನೂ ನಾನು ಇಸ್ಕೋಬೋದು, ಅದ್ರಾಗೇನೆ ಹೌದಿಲ್ಲ. ನನಗೆ ಎಷ್ಟು ನಾನು ಖರ್ಚು ನಾನು ಯಾವಾಗಲೂ ಹೇಳ್ತೀನಿ ಅಷ್ಟೇ ನಾನು ನಿನಗೆ ಹೇಳ್ತೀನಿ, ಅದೇನಿಲ್ಲ ಅದ್ರದ್ದಲ್ಲ. ಏನಂದ್ರೆ ನಿನಗೊಂದು ಮಾತು ಕೇಳಿ ಕೇಳ ಪ್ರೀತಿ, ಯಾಕೆ ಹಂಗೆ ಮಾಡಕತ್ತಿ? ಏನೋವ ಇವತ್ತು ಒಂಥರ ವಿಚಿತ್ರ ಮಾತಾಡಕತ್ತಿ ನೀನು. ಏನಿಲ್ಲ, ನೀ ಯಾರನ್ನಾರ ಲವ್ ಮಾಡಿದ್ದೇನ? <laughs> ಏನು ಮಾತು ಕೇಳಕತ್ತಿ ನೀನು? ಅಲ್ಲ, ಲವ್ ಮಾಡಿದ್ದೇನೆ ಅನ್ನಕೇನ, ಆ ಲವ್ ಮಾಡಿದ್ದ ಹುಡುಗನ ಈಗ ಲಗ್ನ ಮಾಡ್ಕೊಳಕತ್ತಿರೋದು ನಾನು. ಹಾಂ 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 ಹೌದಲ್ಲ ಅಂದಿದ್ದಿ ನೀನು, ಇಷ್ಟಪಟ್ಟು ಹುಡುಗನ ಲಗ್ನ ಮಾಡ್ಕೊಳಕತ್ತೀನಿ ಅಂದಿದ್ದಲ್ಲ. ಹಾಂ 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 ಸರಿ, ಹಂಗಲ್ಲ ನಾ ಹೇಳಕತ್ತಿದ್ದೆ. ಅಂದ್ರೆ ಹಿಂಗೆ ನಿನ್ಗೆ ಮತ್ತೆ ಬೇರೆ ಏನಾರ ಹುಡುಗ ಸೆಟ್ ಆಗಿದ್ದ ಅಂದೆ ಮದ್ವೆ ಮಾಡಕ್ಕೆ, ಏನಾರ ಈ ಹುಡುಗನ ಬೇಡ ಬೇರೆ ಹುಡುಗನ ಏನಾರ ಸೆಟ್ ಮಾಡೋಣ ಅಂತ ಏನಾರ ನಿಮ್ಮ ಡ್ಯಾಡಿ ಏನಾರ ಪ್ರಯತ್ನ ಮಾಡಿ ಆಮೇಲೆ ಬೇಡ ಅಂತ ಬಿಟ್ರೆ ಅಂದೆ. ಯಾಕ ಪ್ರೀತಿ ಹಂಗೆ ಕೇಳಕತ್ತಿ? ಹೌದು, ಒಂದು ಹುಡುಗನ ಸೆಟ್ ಮಾಡಿದ್ರು, ಆಮೇಲೆ ನಾನು ಈ ಹುಡುಗನ ಇಷ್ಟಪಟ್ಟಿದ್ದೆ ಅಲ್ಲ, ನಾ ಈ ಹುಡುಗನ ಮದುವೆ ಮಾಡ್ಕೋತೇನೆ ಅಂತ ಹೇಳಿ ಅಪ್ಪಾಜಿಗೆ ಒಪ್ಪಿಸಿದೆ, ಅಪ್ಪಾಜಿನೂ ಒಪ್ಕೊಂಡ್ರು, ಹಾಗಾಗಿ ಈ ಹುಡುಗನ ಜೊತೆನ ಲಗ್ನ ಮಾಡಕತ್ತಾರ. ಆ ಇಲ್ಲ ಹಂಗಲ್ಲ, ಸ್ವಲ್ಪ ಹಂಗೆ ಇನ್ಫಾರ್ಮೇಷನ್ ಬಂತು ಅದಕ್ಕೆ ಕೇಳಿದೆ. ಅವ ಮೊದ್ಲಿನ ಹುಡುಗನ ಹೆಸರು ಏನಾರ ಗೋಪಿ ಏನ?
ಹಾಂ ಹೌದು. ಯಾಕ ನಿನಗೇನು ಗೊತ್ತೆ? ಹಾಂ, ನಿನಗೆ ಹೆಂಗೆ ಗೊತ್ತೆ? ಅಯ್ಯೋ, ಅದೊಂದು ದೊಡ್ಡ ಕತಿ. ನೀ ಅವಂಗ ಲಗ್ನ ಮಾಡ್ಕೊಂತೇನೆ ಅಂತ ಹೇಳಿ ಲಾಸ್ಟಿಗೆ ಕ್ಯಾನ್ಸಲ್ ಮಾಡಿ ಏನೋ. ಅದಕ್ಕೆ ಅವ ನೋಡಿದ್ರೆ ನಿನ್ನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿ ಲಗ್ನ ಮಾಡ್ಕೋಬೇಕಂತ ಹೇಳಿ ಅವತ್ತು ಮಾರ್ಕೆಟ್ನ್ಯಾಗ ಭೇಟಿ ಆದಾಗ ಕನ್ಫ್ಯೂಸ್ ಆಗಿ ನನ್ನ ಕಿಡ್ನ್ಯಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟನವ. ಏನ ಪ್ರೀತಿ, ಕಿಡ್ನ್ಯಾಪ? ನಿನ್ನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ನ ಅವ? ಹಾ, ಅವ ಏನು ಮಾಡ್ಬಿಟ್ಟಾನ, ನಿನ್ನ ಲಗ್ನ ಮಾಡ್ಕೋಬೇಕಂತ ಹೇಳಿ ಅನ್ಕೊಂಡು ನಿನ್ನೇನ ಭಾಳ ಇಷ್ಟಪಟ್ಟಿದ್ನಂತವ. ಆಮೇಲೆ ನೀನು ಹ್ಞೂ ಅಂದಿದ್ಯಂತ. ಆಮೇಲೆ ನಿಮ್ಮ ಅಪ್ಪರೇನ ಬೇಡ ಅಂದ್ರೆ ಅಂತೇನೋ ಹೇಳಿದ್ನಪ್ಪ ಅವ. ಹಂಗೆ ನೋಡಿದ್ರೆ ಅವ್ರು ಕನ್ಫ್ಯೂಸ್ ಆಗಿ ಯಾರನ್ನೂ ಕಿಡ್ನಾಪರ್ಸ್ನ ಕಳ್ಸ್ಯಾನವ. ಅವರು ಕನ್ಫ್ಯೂಸ್ ಆಗಿ ನನ್ನ ಕಿಡ್ನಾಪ್ ಮಾಡ್ಕೊಂಡು ಅಲ್ಲಿ ಊರ್ ಹೊರಗೆ ಗುಡ್ಡ ಐತಲ್ಲಪ್ಪ, ಆ ಗುಡ್ಡನ ಗುಡಿ ಐತಲ್ಲ, ಆ ಗುಡಿ ಕಡೆ ಕರ್ಕೊಂಡು ಹೋಗ್ಬಿಟ್ಟಾರ ನನ್ನ. ಹಾ, ಆಮೇಲೆ ಆಮೇಲೆ ಏನು ಕನ್ಫ್ಯೂಸ್ ಆಗೈತಿ, ಸಾರಿ ಅಂತ ಕೇಳಿದ. ನಾನು ಬಾಯಿಗೆ ಬಂದಿದ್ದು ಬೈದೆ. ಅಲ್ರಿ ಆಕಿ ಅವ್ನು ಇಷ್ಟಪಟ್ಟಿದ್ದು ಹುಡುಗನ ಲಗ್ನ ಮಾಡ್ಕೊಳಕ್ ನಿಂದೇನು ಅಂತೆಲ್ಲ ಜಾಡಿಸಿದೆ. ಸುಮ್ಮನೆ ಆದ, ಮಾಡ್ಕೊಲಿ ಬಿಡು ಅಂತ ಬಿಟ್ಟ. ಹಬ್ಬ ಚಲೋ ಆತ ಬಿಟ್ನಾವ. ಯಪ್ಪ, ಉಶ್, ಏನ ನನ್ನ ಸಲುವಾಗಿ ನೀ ತೊಂದರೆದಾಗ ಸಿಕ್ಕೊಂಡ್ಬಿಟ್ಟಿದ್ಯಲ್ಲ. ಆಮೇಲೆ ಕೇಳಿಲೆ, ಅವ ನನಗೆ ಪ್ರಪೋಸ್ ಮಾಡಿದ. ನೀ ಹೆಂಗಿದ್ರು ಚೆನ್ನಾಗದಿ ನೋಡಾಕ, ನಾನು ನಿನ್ನ ಲಗ್ನ ಮಾಡ್ಕೊಂತೀನಿ, ಒಪ್ಕೊಂತೀಯಾ ಅಂತ ಕೇಳಿದ. ನಾನು ಇಲ್ಲಪ್ಪ, ನನ್ನ ಫ್ರೆಂಡ್ ಕೇಳ್ತೀನಿ, ನೀ ಹೆಂಗೆ ಏನು ಅಂತಂತ ಕೇಳಿ ವಿಚಾರಿಸಿ ನಾನು ಹ್ಞೂ ಅಂತೇನಿ ಅಂತ ಹೇಳಿ ಬಂದ್ಬಿಟ್ಟೆ. ಏನೇ ಹೌದಾ? ಅಯ್ಯೋ ಅಯ್ಯೋ, ನಿನ್ನ ಪ್ರಪೋಸ್ ಮಾಡಿಬಿಟ್ನ ಅವ? ಹ್ಞೂ ಲೈಲಾ, ಅದಕ್ಕೆ ಕೇಳಕ್ಕೆ ಬಂದೆ. ಹುಡುಗ ಹೆಂಗೆ ಏನು ಅಂತ ಏನು ಕೆಲಸ ಮಾಡ್ತಾನ ಸ್ವಲ್ಪ ಹೇಳ್ತೀಯ ಡೀಟೇಲ್ಸ್? ಇಲ್ಲೋಡಿಲ್ಲ ಪ್ರೀತಿ, ಮೊದಲು ನಿನಗೊಂದು ಮಾತು ಹೇಳಕತ್ತೆ ನೋಡು. ಅವ ಇರೋ ದಿಕ್ಕಿಗೆ ನಮಸ್ಕಾರ ಮಾಡಿಬಿಡು ನೀನು. ಏನೇ ನಮಸ್ಕಾರ ಮಾಡಿಬಿಡು, ಯಾಕಂದ್ರೆ ಆ ಹುಡುಗ ನಂಬರ್ ಒನ್ ಫೋರ್ ಟ್ವೆಂಟಿ ಅದಾನ. ಏ ಏನು ಹೇಳಕತ್ತೀಯ ನೀನು ಲೈಲಾ? ಹೌದು ಹೌದು, ನಂಬರ್ ಒನ್ ಫೋರ್ ಟ್ವೆಂಟಿ ಅದಾನವ. ಅವ ಏನು ಕಲ್ತಿಲ್ಲ, ಸಾಲಿ ಕಲ್ತಿಲ್ಲ, ಮೂಲಿ ಕಲ್ತಿಲ್ಲ. ಅವ ಸುಳ್ಳು ಸುಳ್ಳು ಹೇಳ್ಕೊಂತ ಅಡ್ಡಾಡ್ತಾನ. ಅವಂಗ ಒಟ್ಟ ಹುಡುಗ್ಯಾರ ಬೇಕು ಲಗ್ನ ಮಾಡ್ಕೊಳಕ. ಹಾಂ, ಒಟ್ಟ ಸೌಕಾರ ಹುಡುಗ್ಯಾರನ್ನ ನೋಡ್ತಾನ, ರೊಕ್ಕಿದ್ದರ್ನ ನೋಡ್ತಾನವ. ಹಂಗೆ ಮಾಡಿ ನಮ್ಮ ಅಪ್ಪಗೂ ಯಾಮಾರಿಸ್ಬಿಟ್ಟಿದ್ದಾವ. ನಾನು ಎಮ್ ಟೆಕ್ ಕಲ್ತೀನಿ, ಆಮೇಲೆ ದೊಡ್ಡ ಕಂಪ್ನಿನಾಗ ಕೆಲಸ ಮಾಡ್ತೀನಿ, ಆಮೇಲೆ ನನಗೆ ನಾಲ್ಕೈದು ಕೋಟಿ ರೂಪಾಯಿ ಆಸ್ತಿ ಐತಿ ಅಂತ ಹೇಳ್ಬಿಟ್ಟಿದ್ದ. ಇಲ್ಲಿ ನೋಡಿದ್ರೆ ನಮ್ಮಪ್ಪ ನಾ ಇಷ್ಟಪಟ್ಟಿದ್ದ ಹುಡುಗಗೆ ಲಗ್ನನ ಮಾಡಕತ್ತಿಲ್ಲ. ಇಲ್ಲೇ ಚಲೋ ಹುಡುಗದ ಅಂತಡಿ ಅಂತೇಳಿ ಅದ ಹುಡುಗಗೆ ಸೆಟ್ ಮಾಡಕತ್ಬಿಟ್ಟ ನಮ್ಮಪ್ಪ. ಆಮೇಲೆ ನನ್ನ ಫ್ರೆಂಡ್ ಎಲ್ಲರೂ ಸೇರಿ ಒಂದು ಬಣ್ಣ ಬಯಲ ಮಾಡಿದ ಮೇಲೆ ಗೊತ್ತಾತ್ ನಮ್ಮ ಅಪ್ಪಾಜಿಗೆ ಈ ಹುಡುಗ ಫೋರ್ ಟ್ವೆಂಟಿ ಅದಾನ ಅಂತೇಳಿ. ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅವ್ನು ಒದ್ದು ಒಳಗೆ ಹಾಕ್ಸ್ಬೇಕಂತ ಮಾಡಿದ್ರೆ ಹೋಗ್ಲಿ ಬಿಡ, ಆಮೇಲೆ ಎದಕ್ಕೆ ಅಡ್ಡಾಡ್ಬೇಕು, ನಾವೇ ಅಡ್ಡಾಡ್ಬೇಕಲ್ಲ, ಹೋಲತ್ತಾಗಂತ ಕೈ ಬಿಟ್ಬಿಟ್ರೆ. ಅವೇನು ದೊಡ್ಡ ಇವ ಅಲ್ಲ, ಅವ್ನ ಸಂಬಂಧ ನಾವೇ ಗುದ್ದಾಡೋಣಂತೆ ಬಿಟ್ಬಿಟ್ರೆ. ಬಿಟ್ಟು ಈಗ ನಮ್ದು ಮದ್ವಿದ ಅರೇಂಜ್ಮೆಂಟ್ ಮಾಡಿದ್ರೆ. ಹೌದಾ ಲೈಲಾ? ಯಪ್ಪ, ಏನವ ಏನು ಗಂಟು ಬಿದ್ದುಬಿಟ್ಟಾನ ಲಗ್ನ ಮಾಡ್ಕೊ ಅಂತೇಳಿ. ಹಾಂ, ನಾನು ಅದಕ್ಕೆ ನೀನು ಕೇಳೇ ಇದು ಮಾಡ್ತೀನಿ ಅಂದೇನೆ, ಆದರೂ ಏ ಕೇಳ್ರಿ ಮಾಡ್ರಿ ಅಂತ ಹೇಳಿ ಗಂಟು ಬಿದ್ದಾನ. ಹ್ಞೂ, ಅದಕ್ಕೆ ಏನು ಮಾಡ್ಲಿಪ್ಪ ಅಂತ ಅನ್ಕೊಂಡಿದ್ದೆ. ಚಲೋ ಆತ ನೀ ಹೇಳಿದ್ದೆ. ಇನ್ನೊಮ್ಮೆ ಏನಾರ ಬೆಟ್ಟ ಆಗ್ಲವ ಬೇಷ್ ಹಂಗೆ ಹರ್ತ ಹರಿದು ಕಳಿಸ್ತೇನೆ ಅವನ್ನ. ಅಷ್ಟು ಮಾಡು, ಏನು ಅಷ್ಟು ಮಾಡು, ನಿನ್ನ ಸುದ್ದಿಗೆ ಏನಾರ ಬಂದ್ರೆ ಅಷ್ಟು ಮಾಡಿ. Thanks ಎಲ್ಲ ಇಲ್ಲ, ನಾನು ಸುಳು ಸುಳ ಒಂದು ಸುಳಿ ಒಳಗೆ ಸಿಕ್ಕೊಂತಿದ್ ನೋಡು. ಹಾಂ ಯಪ್ಪ, ಬಚಾವಾದ್ನಿ ಬಿಡಪ್ಪ. ಯಾವನೋ ಒಬ್ಬ ತರ್ಡ್ ಕ್ಲಾಸ್ ಹುಡುಗನ ಕೈ ಸಿಕ್ಕೊಂತಿದ್ ನೋಡು ನಾನು. ಅಪ್ಪ ಬಚಾವ್ ಮಾಡಿದೆ, ನಾನು ಬಚಾವ್ ಮಾಡಿದ್ದಿಲ್ಲ ಇಲ್ಲ ನೀನು. ವಾ, ನನಗೆ ಟಯರ್ಡ ಅನ್ನಿಸ್ ನಡಿ ನಿಂದು ಸುದ್ದಿ ಕೇಳಿ. ಯಪ್ಪ, ನಿನ್ನ ಭಯ ಸುದ್ದಿ ಕೇಳಿ ನನಗೆ ತಲೆನ ಚಕ್ರ ಬರತೈತಿ, ನಮ್ಮ ಮನೆಗೆ ಹೋಕ್ಕೇನೆ. ಹೌದಾ?
ಆ ತಗೋ, ಮನೆಗೆ ಹೋಗಿ ರೆಸ್ಟ್ ಮಾಡು. ಏನ ಎಲ್ಲಾರ ಬೆಟ್ಟ ಆದಂದ್ರೆ ಅವ್ನು ಬೇಷಂಗೆ ಹರಿದ ಬಿಡು, ಬಿಡಕ್ಕೆ ಹೋಗ್ಬೇಡ ಏನೇ. ಹಾಂ, ಆತ್ ತಗೋ, ಆ, ಬರ್ತೇನೆ ನಾನು. ಅಲ್ಲ, ಜ್ಯೂಸರ್ ಕುಡ್ದಕ್ಕಿದ್ದೆಲ್ಲ, ಜ್ಯೂಸ್ ಕುಡಿತೇನಂದಿ? ಬೇಡ ಬೇಡ, ಏನೋ ಜ್ಯೂಸ್ ಬೇಡ ಬೇಡ. ಸರಿ ತಗೋ, ಯಾಕ ಸ್ವಲ್ಪ ಅಪ್ಸೆಟ್ ಆಗಿ ನೀನೆ, ಮನೆಗೆ ಹೋಗಿ ರೆಸ್ಟ್ ಮಾಡು. ಹಾಂ, ಸರಿ ತಗೋ. ಎಷ್ಟಿದ್ದ ನಾವಂತೆ ನಾವು ಗೋಪಿ ಅನ್ನವ. ಅಲ್ಲ, ನನ್ನ ಫ್ರೆಂಡಿಗೆ ಗಂಟು ಬಿದ್ದ ನೋಡು. ರೋಜಾ ಗಂಟು ಬಿದ್ದಿದ್ದ, ನನಗೆ ಗಂಟು ಬಿದ್ದಿದ್ದ, ಹೊಳ್ಳಿ ನನ್ನ ಫ್ರೆಂಡಿಗೆ. ಥೂ ತು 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 ತು, ಏನು ನಾಚಿಗೆಟ್ಟ ನಾವ.